ಪ್ರತಿಯೊಂದರಲ್ಲೂ ರಾಜಕಾರಣ ಮಾಡುವುದು ಎಷ್ಟು ಸರಿ? ಇಂಥದ್ದೊಂದು ಪ್ರಶ್ನೆ ಎದುರಾಗಿದೆ. ಎಐಸಿಸಿ ಅಧ್ಯಕ್ಷರು, ಹಿರಿಯ ರಾಜಕಾರಣಿಗಳು ಆಗಿರುವ Mallikarjunakarge ಗಣರಾಜ್ಯೋತ್ಸವದಂದು ನಾಡಿನ ಮಹಾಪುರುಷರು, ದೇಶದ ಸಾಧನೆಗಳು, ಸಂವಿಧಾನದ ಆಶಯಗಳ ಕುರಿತು ಮಾತನಾಡುವ ಬದಲು ಆ ವೇದಿಕೆಯನ್ನ ತಮ್ಮ ರಾಜಕೀಯದ ವಿಷಕಾರಲು ಬಳಸಿಕೊಂಡಿದ್ದು ನಿಜಕ್ಕೂ ದುರಂತ. ಒಬ್ಬ ಮುತ್ಸದ್ದಿ ರಾಜಕಾರಣಿಯಿಂದ ಇಂಥದ್ದೊಂದು ಅತಿರೇಕವನ್ನ ಯಾರೂ ನಿರೀಕ್ಷಿಸಿರಲಿಲ್ಲ. BJP ನಾಯಕರನ್ನ ನರಕವಾಸಿಗಳು ಅಂತ ಕರೆದಿರುವ ಮಲ್ಲಿಕಾರ್ಜುನ ಖರ್ಗೆಗೆ ದೇಶದ ಸಂಭ್ರಮದ ದಿನದಂದು ಈ ಹೇಳಿಕೆಗಳು ಬೇಕಿತ್ತ? ಅವರು ಸ್ವಾತಂತ್ರ್ಯಕ್ಕಾಗಿ ಅಥವಾ ಆರ್ಥಿಕತೆ ಮತ್ತು ಸಮಾಜದ ಉನ್ನತಿಗಾಗಿ ಏನನ್ನೂ ಮಾಡಲಿಲ್ಲ ಅಂತ ಪುಂಗಿ ಊದಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನವರು ಕಡಿದು ಗುಡ್ಡೆ ಹಾಕಿದ್ದೇನು? ಈಗಿನ congress ನಾಯಕರಲ್ಲಿ ಅದೆಷ್ಟು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ? ಕಳೆದ ಒಂದು ದಶಕದಲ್ಲಿ ಭಾರತ ವಿಶ್ವಮಾನ್ಯವಾಗಿರುವುದು ಸುಳ್ಳೇ? ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ನಂತರ congress ವಿಸರ್ಜಿಸುವಂತೆ ತಾಕೀತು ಮಾಡಿದ್ರು. ಆದರೆ ಅಧಿಕಾರದಾಸೆಗೆ ಗಾಂಧೀಜಿಯವರ ಮೂಲ ಆಶಯವನ್ನೇ ಮರೆತು congress ಅನ್ನ ಬರಕಾಸ್ತು ಮಾಡದೆ ಗಾಂಧಿ ಹೆಸರಲ್ಲಿ ರಾಜಕೀಯ ಮಾಡುತ್ತಾ ಅಧಿಕಾರ ಅನುಭವಿಸುತ್ತಿರುವುದು ಸರಿಯೇ? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ ಇವರೆಲ್ಲರೂ ಅದ್ಯಾವಾಗ ಸ್ವಾತಂತ್ರ್ಯ ಹೋರಾಟ ಮಾಡಿದ್ರು? ಹಾಗಾದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದರಷ್ಟೇ ಅವರು ಉತ್ತಮರು, ಇಲ್ಲವಾದರೆ ಅಧಮರೇ? ಮಾತನಾಡಲು ಇನ್ಯಾವ ವಿಚಾರಗಳು ಸಿಗದೆ ತಾತನ ಕಾಲದಿಂದಲೂ congress ಇದನ್ನೇ ಪುಂಗಿ ಊತ್ತಿದೆ. ಮುಂದುವರೆದು ಅಮಿತ್ ಶಾ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ರು. BJP ಸಾಂವಿಧಾನಿಕ ಮೌಲ್ಯಗಳನ್ನ ಕಸಿದುಕೊಳ್ಳುತ್ತಿದೆ ಅಂತ ಬೊಬ್ಬೆ ಹೊಡೆದಿದ್ದಾರೆ. ಹಾಗಾದ್ರೆ congress ಅಂಬೇಡ್ಕರ್ ಅವರ ವಿಚಾರದಲ್ಲಿ ಯಾವ ರೀತಿ ನಡೆದುಕೊಂಡಿತ್ತು? ಅವರು congress ತೊರೆದಿದ್ದು ಯಾವ ಕಾರಣಕ್ಕೆ? ನೀವು ಕೊಟ್ಟ ಗೌರವ ತಡೆಯದೆ congress ಬಿಟ್ಟರೆ? ಇತಿಹಾಸ ನಿಮ್ಮ ಕಾಂಗ್ರೆಸ್ನ ಊಸರವಳ್ಳಿತನವನ್ನ ಚೆನ್ನಾಗಿ ಉಲ್ಲೇಖಿಸಿದೆ. ಭಾರತ ಇಂದು ಮೋದಿಜಿಯವರ ನೇತೃತ್ವದಲ್ಲಿ ವಿಶ್ವಮಾನ್ಯಗೊಂಡಿದೆ, ಆರ್ಥಿಕತೆಯಲ್ಲೂ ಸಾಧನೆಗೈದಿದೆ. ಆದರೆ ವಿರೋಧಕ್ಕಾಗಿ ವಿರೋಧವೆಂಬಂತೆ ಸುಳ್ಳುಗಳನ್ನೇ ಬಂಡವಾಳ ಮಾಡಿಕೊಳ್ಳುವುದು ಎಷ್ಟು ಸರಿ? ಮಣಿಪುರ ಹೊತ್ತಿ ಉರಿತಾ ಇರುವುದು ನಿಮ್ಮ ಗತ ಇತಿಹಾಸದ ತಪ್ಪಿನಿಂದಲ್ಲವೇ? ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಅಂತೀರಿ. ಹಾಗಾದ್ರೆ ಅವರೆಲ್ಲರೂ ಪಾಕಿಸ್ತಾನಕ್ಕೆ ಗುಳೆ ಹೋಗಿದ್ದಾರಾ? ಬಾಂಗ್ಲಾ ಗತಿ ಏನಾಗಿದೆ ಗೊತ್ತಿಲ್ವೇ?
ಎಲ್ಲ ಗೊತ್ತಿದ್ದು ಚುನಾವಣೆ ಕಾರಣಕ್ಕೆ ಸುಳ್ಳುಗಳ ಮಾರಾಟದಲ್ಲಿ ತೊಡಗುತ್ತಿದ್ದೀರಾ ಖರ್ಗೆಯವರೇ? ಅಷ್ಟಕ್ಕೂ ಗಣರಾಜ್ಯೋತ್ಸವದ ವೇದಿಕೆಯಲ್ಲಿ ರಾಜಕೀಯ ಭಾಷಣ ಮಾಡಬೇಕಿತ್ತ? ಭಾರತದ ಉತ್ತಮತೆಯನ್ನ ತಿಳಿಸುವ ಬದಲು ಅಲ್ಲೂ ಕೂಡ ಚುನಾವಣೆ ಭಾಷಣ ಮಾಡುವ ಮೂಲಕ ನಿಮ್ಮ ಮನಸ್ಥಿತಿಯನ್ನ ಬಿಂಬಿಸಿದ್ದೀರಿ. ದೇಶದ ಜನ ಎಲ್ಲವನ್ನ ನೋಡ್ತಿದ್ದಾರೆ. ಅವರೇನು ದಡ್ಡರಲ್ಲ. ಒಂದೆಡೆ ಗಾಂಧಿ ಜಪ ಮಾಡ್ತಾನೆ, ಇನ್ನೊಂದೆಡೆ ಅವರ ತತ್ವ ಸಿದ್ಧಾಂತಗಳಿಗೆ ಕೊಳ್ಳಿ ಇಡುವ ಕೆಲಸ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಯಾವ ವೇದಿಕೆಯಲ್ಲಿ ಏನ್ ಮಾತನಾಡಬೇಕು ಅನ್ನೋ ಕನಿಷ್ಠ ವಿವೇಚನೆಯೂ ಇಲ್ಲದೆ ಹೋದುದು ದುರಂತ. congress ನ ಇವತ್ತಿನ ಈ ಸ್ಥಿತಿಗೆ ಇಂಥ ವಿವೇಕಿಗಳೇ ಕಾರಣ. ಇನ್ನಾದ್ರೂ ಎಚ್ಚರ, ಮತದಾರರನ್ನ ಬಕ್ರ ಮಾಡೋದು ಬಿಡಿ, ರಚನಾತ್ಮಕ ರಾಜಕೀಯ ಮಾಡಿ. ಈಗಾಗಲೇ ತಮ್ಮ 2029ರ ಚುನಾವಣೆಗೆ ಅಡಿಪಾಯ ಹಾಕಲು ಭಾರತ ರತ್ನ ಡಾಕ್ಟರ್ BR Ambedkar ಅವರ ಹೆಸರು ಉಪಯೋಗಿಸಿಕೊಂಡು ದೇಶದ SC, ST ಮತ್ತು ಮೈನಾರಿಟಿ ಒಲವು ತೋರಿಸಿ ತಮ್ಮ ಮತಬೇಟೆಯಲ್ಲಿ ತೊಡಗುತ್ತಿದ್ದೀರಿ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. 2029ರ ಚುನಾವಣೆಗೆ ಯಾರಿರ್ತಾರೋ ಯಾರು ಹೋಗ್ತಾರೋ ಅನ್ನೋದನ್ನು ಕಾದು ನೋಡಬೇಕು. ನಮ್ಮ ದೇಶದ ಜನ ಸಮಯಕ್ಕೆ ತಕ್ಕಂತೆ ನಿರ್ಣಯಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ಸಮರ್ಥರಾಗಿರುತ್ತಾರೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನಮ್ಮ ಅಂತರ್ಜಾಲದಲ್ಲಿ ಹಂಚಿಕೊಳ್ಳಬಹುದು. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.